ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ನಮ್ಮ ಆರ್ ಸಿ ಬಿ ತಂಡದಲ್ಲಿ ಸೋತ ಬಳಿಕ ದೊಡ್ಡ ಬದಲಾವಣೆ ಆಗ ಆಗಲಿದೆ ಅಂತ ಹೇಳ್ಬೋದು. ಈ ಬದಲಾವಣೆ ಆಗಲೇಬೇಕು, ಹಾಗೇ ಆಗುತ್ತದೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಬದಲಾವಣೆ ಆದರೆ ಮಾತ್ರ ನಮ್ಮ ಆರ್ ಸಿ ಬಿ ತಂಡ ಗೆಲ್ಲಲು ಸಾಧ್ಯ ಅಂತ ಹೇಳ್ಬೋದು. ಹಾಗಾದರೆ ಅದು ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಒಂದು ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಯಾವುದೇ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದ್ರೆ ನಿಮಗೆ ತಕ್ಷಣ ನೋಡ್ಸ್ಕೊಂಡ್ ಬರುತ್ತೆ. ಆವಾಗ ನೀವು ವಿಡಿಯೋನು ಮೊದಲಿಗರಾಗಿ ನೋಡಬಹುದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲಾಕ್ ಬಟನ್ ಇದೆ, ಮಾಡ್ಕೊಳ್ಳಿ. ಏನು ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ನಮ್ಮ ಆರ್ ಸಿ ಬಿ ತಂಡ ಈ ಸೀಸನ್ನಲ್ಲಿ ದೊಡ್ಡದಾಗಿ ಕಳಪೆ ಪ್ರದರ್ಶನವನ್ನು ನೀಡ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಆರ್ ಸಿ ಬಿ ತಂಡದ ಮ್ಯಾನೇಜ್ಮೆಂಟ್. ಯಾಕೆಂದ್ರೆ ಮ್ಯಾನೇಜ್ಮೆಂಟ್ದವರು ಪ್ಲೇಯಿಂಗ್ ಲೆವೆನ್ ಅನ್ನು ಸರಿಯಾಗಿ ಆರಿಸ್ಕೋತಿಲ್ಲ ಅಂತ ಹೇಳ್ಬೋದು. ಫಾರ್ಮ್ನಲ್ಲಿ ಇಲ್ಲದೇ ಇರುವ ಆಟಗಾರನನ್ನು ನಮ್ಮ ಆರ್ ಸಿ ಬಿ ತಂಡ ಆಡಿಸ್ತಾ ಇದೆ. ಈಗ ಫಾರ್ಮ್ನಲ್ಲಿರುವ ಅನುಜ್ ರಾವತ್ ಅವರನ್ನು ಕೂಡ ನಮ್ಮ ಆರ್ ಸಿ ಬಿ ತಂಡ ಕೈ ಬಿಟ್ಟು ಸೌರವ್ ಚೌಹಾರ ಚೌಹಾಣ್ ಅವರನ್ನು ಆಡಿಸಿದ್ರು ಅಂತ ಹೇಳ್ಬೋದು. ಅನುಜ್ ರಾವತ್ ಅವರ ಮೇಲೆ ಕಾನ್ಫಿಡೆನ್ಸ್ ಇಡಬೇಕಿತ್ತು. ಯಾಕೆಂದ್ರೆ ಅನುಜ್ ರಾವತ್ ಅವರು ಒಂದು ಪಂದ್ಯದಲ್ಲಿ ಪ್ರೂವ್ ಮಾಡಿದ್ದಾರೆ. ಅವರು ನಲವತ್ತೊಂಬತ್ತು ರನ್ಗಳನ್ನು ಚಚ್ಚಿ ಅವರು ಅವರ ಆಟ ಯಾವ ಥರ ಇದೆ ಅಂತ ಅವರು ಪ್ರೂವ್ ಮಾಡಿದ್ದಾರೆ. ಆದರೆ ನಮ್ಮ ಆರ್ ಸಿ ಬಿ ತಂಡದ ಮ್ಯಾನೇಜ್ಮೆಂಟ್ ಅವರು ಒಂದೇ ಪಂದ್ಯದಲ್ಲಿ ಡಿಸಿಷನ್ ಮಾಡಿ ಅವರನ್ನು ಮತ್ತೆ ಹೊರಗೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಮ್ಮ ಆರ್ ಸಿ ಬಿ ತಂಡದಲ್ಲಿ ಈಗ ಸೋತ ಬಳಿಕ ಯಾವ ಥರ ಬದಲಾವಣೆ ಆಗುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳೋದಾದರೆ, ಮೊದಲನೇದಾಗಿ will Jacks ಅವರು ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ will Jacks ಅವರು ಒಬ್ಬ ಸಿಕ್ಸರ್ ಕಿಂಗ್ ಅಂತ ಹೇಳ್ಬೋದು. ಈ ಆಟಗಾರನಿಗೆ ನಮ್ಮ ಆರ್ ಸಿ ಬಿ ತಂಡ ಇನ್ನೂ ಕೂಡ ಚಾನ್ಸ್ ಕೊಟ್ಟಿಲ್ಲ. ಚಾನ್ಸ್ ಕೊಡಬೇಕು. ಯಾಕೆಂದ್ರೆ ಇವರು ಅನೇಕ ಟಿ ಟ್ವೆಂಟಿ ಲೀಗ್ನಲ್ಲಿ ಸೆಂಚುರಿಗಳನ್ನು ಬಾರಿಸಿದ್ದಾರೆ. ಈಗ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವರು ಎಂಟ್ರಿ ಕೊಟ್ಟರೆ ನಮ್ಮ ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಲೈನಪ್ ತುಂಬಾ ಸ್ಟ್ರಾಂಗ್ ಆಗುತ್ತದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಫ್ರೆಂಡ್ಸ್, ಈಗಾಗಲೇ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಫಾರ್ಮ್ನಲ್ಲಿಲ್ಲ, ಡುಪ್ಲೆಸಿ ಅವರು ಫಾರ್ಮ್ನಲ್ಲಿಲ್ಲ, ಒಳ್ಳೆ ರಜತ್ ಪ್ರತಿ ಪಟಿದಾರ್ ಅವರು ಕೂಡ ಫಾರ್ಮ್ನಲ್ಲಿಲ್ಲ. ಇವರು ಫಾರ್ಮ್ನಲ್ಲಿ ಇಲ್ಲದೇ ಇದ್ದ ಕಾರಣ will Jacks ಅವರನ್ನು ಆಡಿಸಿದ್ರೆ ನಮ್ಮ ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠವಾಗುತ್ತದೆ ಅಂತ ಹೇಳ್ಬೋದು. Will Jacks ಅವರು ಒಬ್ಬ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಇವರನ್ನು ಓಪನರ್ ಆಗಿ ಕೂಡ ಆಡಿಸ್ಬೋದು. ಯಾಕೆಂದ್ರೆ ಇವರು ಅನೇಕ ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಓಪನರ್ ಆಗಿ ಬಂದು ಸೆಂಚುರಿಗಳನ್ನು ಸಿಡಿಸಿದ್ದಾರೆ. ಅದು ಕೂಡ ಮೂವತ್ತು ಮೂವತ್ತೆರಡು ಬಾಲ್ಗಳಲ್ಲಿ ಸೆಂಚುರಿಗಳನ್ನು ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, will Jacks ಅವರು ಯಾರ ಸ್ಥಾನದಲ್ಲಿ ಬರಬೇಕಂದ್ರೆ ಕೆಮ್ರೋನ್ ಗ್ರೀನ್ ಅವರ ಸ್ಥಾನದಲ್ಲಿ ಬರಬೇಕು. ಯಾಕಂದ್ರೆ ಈ ಸೀಸನ್ ಅಲ್ಲಿ ಕೆಮ್ರೋನ್ ಗ್ರೀನ್ ಅವರು ಬಾಲಿಂಗ್ ಮತ್ತು ಬ್ಯಾಟಿಂಗ್ ನಲ್ಲಿ ಅಂತ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಅನ್ನು ತೋರಿಲ್ಲ. ಮೊದಲನೇದಾಗಿ ಕೆಮ್ರೋನ್ ಗ್ರೀನ್ ಅವರನ್ನು ತಗೊಂಡಿದ್ದು ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಮಿಸ್ಟೇಕ್ ಅಂತ ಹೇಳ್ಬೋದು. ಅದು ಈಗ ಗೊತ್ತಾಗ್ತಾ ಇದೆ ಮುಂಬೈ ತಂಡ ಇವರನ್ನು ಏಕೆ ಬಿಟ್ಟಿದೆ ಅಂತ. ಯಾಕೆಂದ್ರೆ ಕೆಮ್ರೋನ್ ಗ್ರೀನ್ ಅವ್ರ ಕಡೆ ಅಂತ ಅಂತ ಸ್ಪೆಷಾಲಿಟಿ ಏನೂ ಇಲ್ಲ ಅಂತ ಹೇಳ್ಬೋದು. ಬ್ಯಾಟಿಂಗ್ನಲ್ಲೂ ಇಲ್ಲ, ಬಾಲಿಂಗ್ನಲ್ಲೂ ಇಲ್ಲ ಅಂತ ಹೇಳ್ಬೋದು. ಅದಕ್ಕಾಗಿ ಕೆಮ್ರೋನ್ ಗ್ರೀನ್ ಅವರ ಬದಲಿಗೆ will Jacks ಅವರು ಬರಲೇಬೇಕು.
ಇನ್ನು do Plessis ಅವರು ನಾಯಕನಾಗಿ ಬಹಳಷ್ಟು ಎಡವುತ್ತಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ do Plessis ಅವರು ಸರಿಯಾಗಿ ಕ್ಯಾಪ್ಟನ್ಸಿಯನ್ನು ಮಾಡ್ತಾ ಇಲ್ಲ ಮತ್ತು ಅಷ್ಟೇ ಅಲ್ಲದೆ ಬಾಲಿಂಗ್ನಲ್ಲಿ ಯಾವ ಸಮಯದಲ್ಲಿ ಯಾವ ಥರ ಬಾಲಿಂಗ್ನ ಉಪಯೋಗಿಸಬೇಕು ಅಂತ ಗೊತ್ತಿಲ್ಲ. ಯಾಕೆಂದರೆ ಲಾಸ್ಟ್ ರಾಜಸ್ಥಾನ ವಿರುದ್ಧದ ಪಂದ್ಯದಲ್ಲಿ ಲಾಸ್ಟ್ ಆರನೇ ಪವರ್ ಪ್ಲೇ ಲಾಸ್ಟ್ ಓವರ್ ಆರನೇ ಓವರ್ನಲ್ಲಿ ಮಯಾಂಕ್ ಡಗಾರ್ ಅವರನ್ನು ಇಳಿಸಿ, ಸ್ಪಿನ್ನರನ್ನು ಇಳಿಸಿ ಲಾಸ್ಟ್ ಓವರ್ನಲ್ಲಿ ಇಳಿಸಬಾರ್ದಿತ್ತು. ಯಾಕೆಂದರೆ ಪವರ್ ಪ್ಲೇ ಲಾಸ್ಟ್ ಓವರ್ನಲ್ಲಿ ಎಲ್ಲರೂ ಚಚ್ತಾ ಇರುತ್ತಾರೆ. ಅದಕ್ಕಾಗಿ ಸ್ಪಿನ್ನರ್ಗಳು ಲೆಂತ್ನ ಹಾಕ್ತಾರೆ. ಆ ವೇಳೆ ಬಟ್ಲರ್ ಅವರು ಮಯಾಂಕ್ ಡಗಾರ್ ಅವರಿಗೆ ಇಪ್ಪತ್ತು ರನ್ನನ್ನು ಚಚ್ಚುತ್ತಾರೆ. ಇದು ನಮ್ಮ ಆರ್ ಸಿ ಬಿ ತಂಡದ ಸೋಲಿಗೆ ಮುಖ್ಯ ಕಾರಣ. ಯಾಕೆಂದರೆ ಫ್ರೆಂಡ್ಸ್, ಯಾರಾದರೂ ಫಾಸ್ಟ್ ಬೌಲರ್ನ ಇಳಿಸಿದ್ರೆ ಅವರು ವಿಕೆಟ್ ತೆಗೆದುಕೊಡ್ತಿದ್ರು ಅಂತ ಹೇಳ್ಬೋದು. ಯಾಕೆಂದರೆ ಫಾಸ್ಟ್ ಬೌಲರ್ಗಳಿಗೆ ಸಿಕ್ಸರ್ಗಳನ್ನು ಹೊಡೆಯಲು ಹೋಗಿ ಎಡ್ಜ್ ಆಗಿ ವಿಕೆಟ್ ಬರುವ ಸಾಧ್ಯತೆ ಜಾಸ್ತಿ ಇರ್ತಿತ್ತು. ಅದಕ್ಕಾಗಿ ಮಯಾಂಕ್ ಡಗಾರ್ ಬದಲಿಗೆ ಬೇರೆ ಯಾರಾದರೂ ಬಾಲರ್ನ ಬಳಸ್ಬೋದಿತ್ತು. ಇನ್ನು ಸೋತ ಬಳಿಕ ಬದಲಾವಣೆ ಇದೆ ಫ್ರೆಂಡ್ಸ್. Will Jacks ಅವರು ಎಂಟ್ರಿ ಮುಂದಿನ ಪಂದ್ಯಕ್ಕೆ ಎಂಟ್ರಿ ಕನ್ಫರ್ಮ್ ಅಂತ ಹೇಳ್ಬೋದು. ಯಾ ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ will Jacks ಅವರು ಆಡಬೇಕಾ ಆಡಬಾರ್ದಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ ಆರ್ ಸಿ ಬಿ ಮತ್ತು ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಆನ್ ಮಾಡ್ಕೊಳ್ಳಿ. ಕ್ರಿಕೆಟ್ ಬಗ್ಗೆ ಜಾಸ್ತಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.